ಅಣ್ಣ, ಫಸ್ಟು ಡಾಕ್ಟ್ರ್ ಬಗ್ಗೆ ಮಾತಾಡ್ತೀನಿ. ಡಾಕ್ಟ್ರು ಡಾಕ್ಟ್ರಾಗಿರ್ಬೋದಾಯಿತು, ರಾಜಕೀಯಕ್ಕೆ ಅಷ್ಟು ಇದಾಗಲ್ಲ. ಯಾಕಂದರೆ ಸುಮಾರು ಲಕ್ಷಾಂತರ ಜನನ ಅವರು ಹೃದಯಪೂರ್ವಕವಾಗಿ ಪ್ರೀತಿ ವಿಶ್ವಾಸದಲ್ಲಿದ್ದರು. ಇವಾಗ ರಾಜಕೀಯ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, ಏನು ಹೇಳೋಂಗಿಲ್ಲ. ಏನಂದರೆ ಡಾಕ್ಟ್ರು ಡಾಕ್ಟ್ರಾಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ರಾಜಕೀಯಕ್ಕೆ ಅಂತೆ ಇದು ಬೇಕಾಗಿರಲಿಲ್ಲ. ಅಣ್ಣ, ನಮ್ಮ ಅನಿಸಿಕೆಯಲ್ಲಿ ಡಿ ಕೆ ಸುರೇಶ್ ಅವ್ರು ಗೆಲ್ತಾರೆ. ಯಾಕಂದರೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಕಟ್ಟಡ ನಿರ್ಮಾಣ ಮಾಡಿದ್ದಾರೆ, ಸ್ಕೂಲ್ಗಳು ಕಟ್ಟಿದ್ದಾರೆ, ಶಾಲೆಗಳು ಕಟ್ಟಿದ್ದಾರೆ, ಹಾಸ್ಪಿಟ್ಲುಗಳಿಗೆ ಎಷ್ಟಾಗ್ತದೆ ಸಹಾಯ ಮಾಡಿದ್ದಾರೆ ಪಕ್ಷದ ಕಡೆಯಿಂದ. ಕಾಂಗ್ರೆಸ್ ಪಕ್ಷದಲ್ಲಿ ಗ್ಯಾರಂಟಿಗಳು ಇವಾಗ ಏನು ಐದು ಗ್ಯಾರಂಟಿಗಳು ಕೊಟ್ಟಿರೋ ಎಲ್ಲ ಸೌಲಭ್ಯನೂ ಬರ್ತಾಯಿದೆ ಜನಕ್ಕೆ. ಹಂಗಾಗಿ ಡಿ ಕೆ ಸುರೇಶ್ ಅವ್ರು ಬರ್ತಾರಣ್ಣ. ಅಣ್ಣ, ಏನಕ್ಕೆ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ತೀನಿ ಅಂದರೆ, ಇವತ್ತು ಬಡಬಗ್ರು ಲಕ್ಷಾಂತರ ಜನ ಮನೆ ಬಾಗ್ಲ ಹತ್ರ ಹೋಗ್ತಾರೆ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿಸ್ತಾರೆ, ಸ್ಪಂದಿಸ್ತಾರೆ, ಅವ್ರ ಕಷ್ಟ ಸುಖ ಕೇಳ್ತಾರೆ, ಕೇಳಿ ಅದು ಅವ್ರ ಕೈಲಾಗಿದ್ದು ಮಾಡ್ತಾರೆ ಸಹಾಯನ. ಆಮೇಲೆ ಇಲ್ಲಿ ನಮ್ಮ ಭಾಗದಲ್ಲಿ ಲಗ್ಗೆರೆ ಚೌಡೇಶ್ವರಿ ನಗರದಲ್ಲಿ ನೀರು ಅನುಕೂಲ ಎಲ್ಲ ಸ್ವಲ್ಪ ಸಮಸ್ಯೆ ಆಗಿತ್ತು. ಸುಮಾರು ಕ್ಯಾಂಟ್ರುಗಳು ಕಳಿಸಿದ್ದಾರೆ, ಲಕ್ಷಾಂತರ ಜನಕ್ಕೆ ನೀರು ಅನುಕೂಲ ಮಾಡಿಕೊಟ್ಟವ್ರು. ಈ ಥರ ಸಾಕಷ್ಟಿದೆ, ಹೇಳೋಕ್ಕೆ ಆಗಲ್ಲ, ಅಷ್ಟು ಸಹಾಯಗಳು ಮಾಡಿದ್ದಾರೆ. ಬೆನ್ನಿಂದೆ ಮಾಡೋರೆ, ಯಾರಿಗೂ ತೋರಿಸ್ಕೊಟ್ಟಿಲ್ಲ, ಕಣ್ಮುಂದೆ ಯಾರೂ ಬಂದಿಲ್ಲ. ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಬುಕ್ ಬುಕ್ಗಳು ಸಹಾಯ, ಮಕ್ಳುಗಳು ಸಹ, ಮಕ್ಳಿಗೆ ಇವಾಗ ಎಜುಕೇಷನ್ ಎಷ್ಟು ಸಮಸ್ಯೆ ಆಗ್ತಾಯಿದೆ. ಒಳ್ಳೊಳ್ಳೆ ಸ್ಕೂಲ್ ಕಟ್ಟಿದ್ದಾರೆ ಕೆಲವೊಂದು ಜಾಗದಲ್ಲಿ, ಕೆಲವೊಂದು ಜಾಗದಲ್ಲಿ ಕಟ್ಟಬೇಕು ಅಂತ ಇದ್ದಾರೆ, ಆದರೆ ಯಾರೂ ಬಿಡ್ತಾಯಿಲ್ಲ. ಅದನ್ನೊಂದು ಸ್ವಲ್ಪ ನಮ್ಮ ನಮ್ಮ ಮೂಲಕ ಏನಂದರೆ ಅದೊಂದು ಸ್ವಲ್ಪ ದಯಮಾಡಿ ಎಲ್ಲರಿಗೂ ಒಳ್ಳೆಯ ಸೌಕರ್ಯ ಕೊಡಲಿ ಅಂತ ನಾವು ಭಾವಿಸ್ತೀವಣ್ಣ.